ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಈಗ ಗಂಟೆ ಆಗಿದೆ ಆರು. ಆ, ಬೆಳ ಬೆಳಗ್ಗೆನೆ ನಾವೀಗ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಅಂದರೆ ಕಣ್ಣೂರಿಗೆ, ಕಣ್ಣೂರಲ್ಲಿರೋ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಅಂದರೆ ನಮ್ಮ ಊರಿನವರೆಲ್ಲ ಒಟ್ಟು ಸೇರಿ ಆ, ಬಸ್ಸಲ್ಲಿ ಇವತ್ತು ಹೋಗ್ತಾ ಇರೋದು. ಆ, ಬನ್ನಿ, ಆ, ಏನೆಲ್ಲ ಆಗ್ತದೆ ಅಂತ ಹೇಳಿ ನಾನಿವತ್ತು ಶೇರ್ ಮಾಡ್ತೇನೆ.
ಹಲೋ, ನಾವೆಲ್ಲ ನೋಡಿ ಆ, ಬಸ್ಸಿಗಾಗಿ ವೆಯ್ಟ್ ಮಾಡ್ತಾ ಇದ್ದೇವೆ.
ಇಲ್ಲಿ ಕೇಶವ ಬಂಡೆ ಬಂದವರಿದ್ದಾರೆ, ಅವರ ಹೆಂಡತಿಗಾಗಿ ಕಾಯ್ತಿದ್ದಾರೆ ಇಲ್ಲಿ.
ಇಲ್ಲಿ ನಮ್ಮನ್ನು ಬಸ್ಸಿಗೆ ಬಿಡ್ಲಿಕ್ಕೆ ಬಂದವರು.
ನೋಡಿ, ಆ, ನಾವೆಲ್ಲರೀಗ ಬಸ್ಸಿಗೆ ಬಸ್ಸಿನ ಹತ್ತಿರ ಹೋಗ್ತಾ ಇದ್ದೇವೆ. ಬಸ್ ಬಂತು. ಆ, ಈ ಥರ ನೋಡಿ, ಊ- ಊರಿನವರೆಲ್ಲ ಒಟ್ಟು ಸೇರಿ ಆ, ಜೊತೆಗೆ ಹೋಗುದಂದರೆ ಒಂದು ಖುಷಿಯೇ ಬೇರೆ ಅಲ್ವಾ? ಆ, ಅವರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಹಾಗೆ ಎಲ್ಲರೂ ನಾವು ಒಟ್ಟಾಗಿ ಈಗ ಆ, ಹೋಗ್ತಾ ಇದ್ದೇವೆ. ನೋಡಿ, ಈಗ ಬಸ್ ಬಂತು. ಕೇರಿ ಕೇರಿ ಕೊಂಡು ನಿಕ್ಕೆ ನಿಕ್ಕೆ ಅವ್ರು ಫಸ್ಟ್ ಜಾಗ ಉಂಟಾ?
ಲಾಸ್ಟ್.
ನಾವು ಆ, ಕಣ್ಣೂರು ಜಿಲ್ಲೆಯಲ್ಲಿರುವ ಕೊಟ್ಟಿಯೂರು ಆ, ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಅಂದರೆ ಅಲ್ಲಿ ವರ್ಷದಲ್ಲಿ ಒಮ್ಮೆ ಉತ್ಸವ ನಡೆಯುವುದು, ಒಂದು ತಿಂಗಳುಂಟು. ಒಂದು ತಿಂಗಳಂದರೆ ಒಂದು ಇಪ್ಪತ್ತೆಂಟು ದಿವಸ, ಆ, ಜೂನ್ ತಿಂಗಳಲ್ಲಿ ನಡೀತದೆ. ಹಾಗೆಯೇ ನಾವು ನೋಡಿ ಎಲ್ಲರೂ ಆ, ಹೋಗ್ತಾ ಇದ್ದೇವೆ. ತುಂಬ ಫೇಮಸ್ ಆದ ಒಂದು ಆ, ಕ್ಷೇತ್ರ ಅದು. ನೋಡಿ, ಇಲ್ಲಿಂದ ಒಂದು ಐದು ಗಂಟೆಯ ದಾರಿ ಉಂಟು ಬಸ್ಸಲ್ಲಿ. ಆ, ತುಂಬ ಕಡೆಯಿಂದ ಭಕ್ತರು ಬರ್ತಾರಂತೆ ಅಲ್ಲಿಗೆ. ಆ, ನಾವು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಎಲ್ಲರೂ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಆ, ನೋಡುವ ಹೇಗೆ ಉಂಟು ಅಂತ ಹೇಳಿ.
ಹಾಗೆ ನಾವು ಒಂದು ಕಡೆ ಆ, ತಿಂಡಿ ಮಾಡಲಿಕ್ಕೆ ಅಂತ ಹೇಳಿ ಹೋಟೆಲಲ್ಲಿ ಇಳಿದ್ವಿ. ಅಂದರೆ ಬೆಳಿಗ್ಗೆ ಬರುವಾಗ ಯಾರು ಕೂಡ ತಿಂಡಿ ಮಾಡಿರಲಿಲ್ಲ. ಹಾಗೆ ಆ, ಚಹಾ ತಿಂಡಿ ಎಲ್ಲ ತಿಂದು ಆ, ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಆಗ್ತದೆ. ನೋಡಿ, ಪ್ಯೂರ್ ವೆಜ್ ಹೋಟೆಲ್ಗೆ ಬಂದಿದ್ದೇವೆ. ಆ, ನೋಡಿ, ಈಗ ಎಲ್ಲರೂ ಆ, ತಿಂಡಿ ಮಾಡಲಿಕ್ಕೆ ಅಂತೇಳಿ ಎಲ್ಲರೂ ಕೂತಿದ್ದಾರೆ. ಈಗ ಆ, ತಿಂಡಿ ಕೂಡ ಬಂತು ನೋಡಿ. ಆಮೇಲೆ ತಿಂಡಿ ಮಾಡಿ ಆದಮೇಲೆ ನಾವು ಪುನಃ ಬಸ್ಸಿಗೆ ಆ, ಹತ್ತಿದ್ವಿ. ಆಮೇಲೆ ನೋಡಿ, ಒಂದು ಐದು ಗಂಟೆ ಜರ್ನಿ ಇರೋ ಕಾರಣ ಆ, ನಾವು ಬಸ್ಸಲ್ಲಿ ಕೆಲವು ಗೇಮ್ಸ್ ಎಲ್ಲ ಇಟ್ಟಿದ್ವಿ. ಹಾಗೆ ಆ, ಸಂಗೀತ, ಅಂತ್ಯಾಕ್ಷರಿ ಹಾಡು.
ಮಂದಾರ ಹೂವೇ, ನನ್ನೊಳಗೆ ಬಾಂದಳದ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗು ನನ್ನ ಬರಿದಾದ ಮಡಿಲಲ್ಲಿ.
ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ, ಕಳರೆದೆಯ ಮೆಟ್ಟಿದವ.
ಆಗಿದೆ ರಾಘವೇಂದ್ರನೇ, ಬೆಳಕ ತೋರು ನಡೆಸುವ ಯೋಗ್ಯ ಕುಣಿಯಲು ನಾನು ಜಗವಂತೆ.
ಲಾಲಿ ಲಾಲಿ ಸುಕುಮಾರ, ಮುದ್ದು ಬಂಗಾರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು.
Hello guys. ಅದು ಪೋಯ್. ತುಂಬಾ ಚಂದ ಇದೆ ಆಯ್ತಾ ಅಮ್ಮನನ್ನು.
ಹುಡುಕಲಿ ಹಗಲಿರುಳು ಅಮ್ಮ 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 ಶ್ರೀ ಭಗವತಿಯೇ ಅಮ್ಮ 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 ಶ್ರೀ ಭಗವತಿಯೇ ಕರೆವ.
ನಾವಿವಾಗ ರೀಚ್ ಆದ್ವಿ ಟೆಂಪಲ್ಗೆ. ತುಂಬ ಮಳೆ ಕೂಡ ಬರ್ತಾ ಇತ್ತು. ಅಂದರೆ ಇಲ್ಲಿ ಮಳೆವೇ ಅಂತೆ ಜಾಸ್ತಿ. ಅದು ಅಂದರೆ ಈ ಟೈಮಲ್ಲಿ, ಜೂನ್ ಟೈಮಲ್ಲೇ ಇಲ್ಲಿ ಉತ್ಸವ ನಡೆಯುವುದು. ಹಾಗಾಗಿ ಇಲ್ಲಿ ನೋಡಿ ತುಂಬ ಭಕ್ತರು ಬರ್ತಾರೆ. ಅಂದರೆ ಶಬರಿಮಲೆಗೆ ಇಂದ ನೆಕ್ಸ್ಟ್ ಇಲ್ಲಿ ಜಾಸ್ತಿ ಭಕ್ತರು ಬರುವ ಜಾಗ ಅಂತೆ ಇಲ್ಲಿ ಕೇರಳದಲ್ಲಿ. ಅಂದರೆ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು ಗ್ರಾಮದಲ್ಲಿ ಇದೆ ಈ ಈ ಟೆಂಪಲ್. ಇಲ್ಲಿ ಒಂದು ಹೊಳೆ ಕೂಡ ಉಂಟು. ಹೊಳೆಯ ಆಚೆ ಬದಿ ಒಂದು ಟೆಂಪಲ್ ಮತ್ತು ಉತ್ಸವ ನಡೆಯುವ ಒಂದು ಜಾಗ ಸಹ ಉಂಟು. ಅದು ದಕ್ಷ ಮಹಾರಾಜರು ಯಾಗ ಮಾಡಿದಂತಹ ಜಾಗ ಅದು. ಅಂದರೆ ಮಹಾಶಿವನು ಸತಿಯನ್ನು ಮದುವೆಯಾದುದು ದಕ್ಷನಿಗೆ ಇಷ್ಟವಿರಲಿಲ್ಲ. ಹಾಗೆ ಹದಿನಾಲ್ಕು ಲೋಕದ ಜನರನ್ನೆಲ್ಲ ಕರೆದು ಯಾಗ ಮಾಡ್ತಾನೆ, ಆದರೆ ಶಿವನನ್ನು ಕರೆಯುವುದಿಲ್ಲ. ಆದರೂ ಕೂಡ ಸತಿಯು ಆ ಯಾಗಕ್ಕೆ ಬರ್ತಾಳೆ. ಆ ಸತಿ ಬಂದಾಗ ದಕ್ಷನು ಸತಿಯನ್ನು ಸತಿ ಎದುರು ಶಿವನನ್ನು ಅವಮಾನಿಸ್ತಾನೆ. ಹಾಗೆ ಅದು ಅವಮಾನವನ್ನು ಸಹಿಸಲಾಗದೆ ಸತಿಯು ಅದೇ ಯಾಗಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತೆಗೀತಾಳೆ. ಹಾಗೆ ನೋಡಿ, ಅಲ್ಲಿ ಕೈಲಾಸದಲ್ಲಿದ್ದ ಶಿವನಿಗೆ ಇದು ಗೊತ್ತಾಗಿ ಶಿವ ಕೋಪದಿಂದ ತನ್ನ ಜಡೆಯನ್ನು ನೆಲಕ್ಕೆ ಎಸೆಯುತ್ತಾರೆ. ಆ ಜಡೆಯನ್ನು ನೆಲಕ್ಕೆ ಎಸೆಯುವಾಗ ಅದರಲ್ಲಿ ವೀರಭದ್ರ ಎಂಬ ಒಂದು ಅಂದರೆ ದೇವರ ಅಂಶವೇ ಸೃಷ್ಟಿಯಾಗ್ತದೆ. ಅದು ಇಲ್ಲಿ ದಕ್ಷನ ಹತ್ತಿರ ಯಾಗ ಯಾಗ ಆಗುವ ಜಾಗಕ್ಕೆ ಬಂದು ದಕ್ಷನ ದಾಡಿಯನ್ನು ಹಿಡಿದು ರುಂಡವನ್ನು ಕತ್ತರಿಸ್ತಾರೆ. ಹಾಗೆ ಇಲ್ಲಿ ಒಂದು ಪ್ರತೀಕ ಉಂಟು, ಸ್ಟೋರಿ ತುಂಬ ಉಂಟು ಸ್ಟೋರಿ. ಹಾಗೇನೆ ನೋಡಿ, ಆ ದಕ್ಷನ ದಾಡಿ ಇಲ್ಲಿ ಫೇಮಸ್ಸು. ಇಲ್ಲಿ ಅದನ್ನೆಲ್ಲರೂ ಕೊಂಡೋಗ್ತಾರೆ. ಅಂದರೆ ನಾನೀಗ ನೋಡಿ ನಮ್ಮ ಹಿಂದ್ಗಡೆ ಬಿಳಿ ಎಲ್ಲ ಇತ್ತು ಆವಾಗ ನೋಡಿ ವಿಡಿಯೋದಲ್ಲಿ, ಅದುವೇ ಬಂದವರೆಲ್ಲ ಅದನ್ನು ತಮ್ಮ ತಮ್ಮ ಮನೆಗೆ ಕೊಂಡೋಗಿ ದೇವರ ಕೋಣೆಯಲ್ಲಿ ಹಾಗೆಲ್ಲ ಇಡು ಇಡ್ತಾರೆ. ಒಂದು ಸ್ಟೋರಿ ಉಂಟು ಅದರಲ್ಲಿ. ಅಂದರೆ ತುಂಬ ಒಂದು ಪುಣ್ಯದ ಕ್ಷೇತ್ರ ಅಂತಲೇ ಹೇಳ್ಬೋದು. ನಮಗಂತೂ ಇಲ್ಲಿ ಬಂದು ನಮ್ಮ ಜನ್ಮವೇ ಸಾರ್ಥಕ ಆದಂಗೆ ಆಯಿತು. ನೋಡಿ ಎಷ್ಟು ಜನರಿದ್ದಾರೆ, ಫುಲ್ಲು ಎಲ್ಲರೂ ಚಂಡಿಯಾಗಿ ಹೋಗ್ತಾರೆ. ಅಂದರೆ ಇಲ್ಲಿ ಆ ರೀತಿ ಒಂದು ನಿಯಮ, ಅಂದರೆ ಎಲ್ಲರೂ ಒದ್ದೆ ಆಗ್ತಾರೆ, ಕೊಡೆ ಏನು ಬೇಕಂತಲೇ ಇಲ್ಲ, ಮಳೆವೇ ಫುಲ್ಲು, ನೀರಿನಲ್ಲೇ ಇರುವುದು. ಅಂದರೆ ಕಾಡು, ನೀರು, ಹೊಳೆ ಮಧ್ಯೆ ಇರುವ ಒಂದು ಕ್ಷೇತ್ರವಾಗಿದೆ ಇದು. ವರ್ಷದಲ್ಲಿ ಇಪ್ಪತ್ತು ಒಂದು ಸಲ ಆಗೋದು, ಅಂದರೆ ಇಪ್ಪತ್ತೆಂಟು ದಿವಸ, ಒಂದು ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ದಿವಸ ಇಲ್ಲಿ ಉತ್ಸವ ಆಗ್ತದೆ. ಆಮೇಲೆ ಇಲ್ಲ, ಆಮೇಲೆ ಇಲ್ಲಿ ಎಲ್ಲ ಫುಲ್ಲು ಬಂದು ಮತ್ತೊಂದು ಆಚೆ ಸೈಡ್ ಉಂಟು, ಹೊಳೆಯ ಆಚೆ ಸೈಡು, ಅಲ್ಲಿ ಪೂಜೆ ಎಲ್ಲ ಆಗ್ತದೆ. ಅದು ಶಿವನ ಟೆಂಪಲ್. ಇದು ಸತಿ ಹಾರಿದ ಜಾಗ. ಇದಕ್ಕೆ ಯಾಗ ಮಾಡಿದ್ದು, ಅಂದರೆ ದಕ್ಷ ಮಹಾರಾಜ ಯಾಗ ಯಾಗ ಯಜ್ಞ ಮಾಡಿದ ಜಾಗ ಇದು. ಹಾಗಾಗಿ ನೋಡಿ ಎಷ್ಟು ಈಗ ನಾವು ಅಲ್ಲಿಂದೆಲ್ಲ ಬಂದ್ವಿ ನೋಡಿ. ನಾವೆಲ್ಲ ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಬಸ್ಸಲ್ಲಿ ಕೂತಿದ್ದೇವೆ. ತುಂಬಾ ಒಂದು ಮಜಾ ಆಯಿತು ನಮಗೆ. ಅಂದರೆ ಒಂದು ಒಳ್ಳೆ ಒಂದು ಅಂದರೆ ಖುಷಿ ಆಯಿತು ಈ ಟೆಂಪಲಿಗೆ ಬಂದು. ನಾವು ಕೂಡ ಫಸ್ಟ್ ಟೈಮ್ ಆಗಿ ಇಲ್ಲಿಗೆ ಬಂದಿರೋದು ನೋಡಿ. ಇನ್ನು ನಾವು ಈಗ ಕತ್ತಲಾಗ್ತಾ ಕೂಡ ಬಂತು. ಇನ್ನು ನಾವು ಹೋಗೋದು. ಇಲ್ಲಿ ಒಂದು ಊಟ ಏನು ಸಿಗಲಿಲ್ಲ ನಮಗೆ, ಅಷ್ಟು ರಶ್ ಉಂಟು ಎಲ್ಲ ಹೋಟೆಲ್ಗಳಲ್ಲಿ. ಅಲ್ಲಿ ಸಿಕ್ಕಿದ ಸ್ನ್ಯಾಕ್ಸ್ ಹಾಗೆ ನಾವು ತಿಂದ್ವಿ. ಆಮೇಲೆ ನೋಡಿ, ನಾವು ಬಸ್ಸಲ್ಲಿ ಬರುವಾಗ ತುಂಬ ಈಚೆ ಬರುವಾಗ ಒಂದು ಹೋಟೆಲ್ ಸಿಕ್ಕಿತ್ತು ನಮಗೆ, ವೆಜ್ ಹೋಟೆಲ್. ಅಲ್ಲೀಗ ನಾವು ಸ್ವಲ್ಪ ಎಲ್ಲರೂ ಜಸ್ಟ್ ತಿಂಡಿ ಎಲ್ಲ ಮಾಡಿ ಆಮೇಲೆ ನಾವಿನ್ನು ಮನೆಗೆ ಹೋಗೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೇನೆ. ಹಾಗೆಯೇ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಓಕೆ, ಬಾಯ್.